ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ಇದನ್ನು ಅಬುಟಲಮ್ ಇಂಡಿಕಾ ಅಂತಾರೆ, ಮತ್ತು ಬಲ ಅಂತ ಕರೀತಾರೆ, ಇದನ್ನು ಬಲದ ಗಿಡ ಅಂತ ಕರೀತಾರೆ. ಈ ಬಲದ ಗಿಡದ ನೋಡಿ, ಇದರಲ್ಲೇ ಸಿಗುತ್ತೆ ಹೂವು ಮತ್ತು ಕಾಯಿ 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 ಮತ್ತು ಲೀಫು ಎಲ್ಲ ಇದೆ ನೋಡಿ. ಈ ಒಂದು ನೋಡಿ, ಇದು ಇನ್ನು ಕಾಯಿದು, ಇದು ಹಣ್ಣಾಗಿದೆ. ಇದರಲ್ಲಿ ನಾವು ಥ್ರೆಶ್ ಮಾಡಿದಾಗ ನೋಡಿ, ಈ ಥರ ಥ್ರೆಶ್ ಮಾಡಿದಾಗ ಇದರಲ್ಲಿ ಬೀಜ ಸಿಗುತ್ತೆ ನೋಡಿ. ಬೀಜ ನೋಡಿ, ಬೀಜ ಸಿಗುತ್ತೆ. ಈ ಬೀಜವನ್ನು 1 kg ಅಥವಾ 2 kg, 3 kg ನಿಮ್ಮ ಇಷ್ಟ ಬಂದಷ್ಟು ಬೀಜವನ್ನು ಕಲೆಕ್ಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಅದಕ್ಕೆ ನವಬೋಲು ಆರು ಕಲ್ಸಕ್ಕರೆ ಇದು ಎರಡು ಮಿಶ್ರಣ ಮಾಡಿ, ಸಮವಾಗಿ ಮಿಶ್ರಣ ಮಾಡಿ, 1:1 ಪ್ರಪೋರ್ಷನ್ ಮಿಶ್ರಣ ಮಾಡಿ ಪ್ರತಿನಿತ್ಯ 2-2 ಸ್ಪೂನ್ ತಿಂತಾ ಬಂದರೆ ಶಕ್ತಿಹೀನತೆ ಯಾರೇ ಆಗಲಿ, ಶಕ್ತಿಹೀನ, ಶಕ್ತಿ ಇಲ್ಲ ಅಂದವರೇ ಮತ್ತೆ ಅವರು ಎದ್ದು ನಿಂತ್ಕೊಳ್ಳೋ ಶಕ್ತಿ ಅದಕ್ಕೆ ಶಕ್ತಿ ಕೊಡ್ತದೆ. ಮತ್ತು ಯಾರಿಗೆ ಮಲಬದ್ಧತೆ ಇದೆಯೋ ಅವರು ಮೊದಲೇ ತಿಳಿಸಿದ್ದೀನಿ, ಮತ್ತೊಂದು ಸಲ ತಿಳಿಸ್ತೇನೆ. ಮಲಬದ್ಧತೆ ಇದ್ದವರು ಈ ಸೊಪ್ಪಿನಿಂದ ಆ ಪಲ್ಯನೋ ಅಥವಾ ಜ್ಯೂಸು ಅಥವಾ ಆ ಥರನೇ ಅದೇ ಥರ ತಿಂತಾ ಬಂದರೆ ಆ ಮಲಬದ್ಧತೆ ಹೋಗುತ್ತೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಈ ಒಂದು ಗಿಡದ ಬೇರನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಎಣ್ಣೆ ರೂಪದಲ್ಲಿ ಮಾಡಿ ತಲೆಗೆ ಎಣ್ಣೆ ಹಚ್ಕೊತ ಬಂದರೆ ಕೂದಲು ಗಟ್ಟಿಯಾಗಿರ್ತವೆ. ಮತ್ತು ಎಲ್ಲಿ ನೋವಿದೆಯೋ ಅದೇ ಎಣ್ಣೆಯನ್ನು ಅಪ್ಲೈ ಮಾಡ್ತಾ ಬಂದರೆ ಆ ನೋವು ಹೋಗುತ್ತೆ. ಇಷ್ಟು ಒಂದಲ್ಲ ಎರಡಲ್ಲ ಒಂದು 50 ಕಾಯಿಲೆಗಳ ವಾಸಿ ಮಾಡೋ ಶಕ್ತಿ ಈ ಬಲದ ಗಿಡಕ್ಕೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.